ಎಂಟು ಪ್ಲಸ್ ಒಂದು BJP congress ಟಾರ್ಗೆಟ್. ನವ ನಾಯಕರ ನಿಜ ಬಣ್ಣ ಬಯಲಾಗುತ್ತಾ? ಸಿದ್ದು ಬೆನ್ನಿಗೆ ನಿಲ್ಲುತ್ತಾ ನ್ಯಾಯ ದೇವತೆ? ರಾಜ್ಯ congress ಎಂಟು ಪ್ಲಸ್ ಒಂದು BJPಗರ ಬಂಡವಾಳ ಬಯಲು ಮಾಡೋಕೆ ಭರ್ಜರಿ ಪ್ಲಾನ್ ಮಾಡಿದೆ. ಆ ನವ ನಾಯಕರ ನಿಜ ಬಣ್ಣ ಬಯಲು ಮಾಡಿದ್ರೆ ರಾಜ್ಯ BJPಯನ್ನ ಮಣಿಸಿದಂತೆಯೇ ಲೆಕ್ಕ. ಜೊತೆಗೆ ಕಮಲದಳ ನಾಯಕರ ಸುಳ್ಳು ಪೊಳ್ಳು ಆರ್ಭಟಕ್ಕೆ ಬ್ರೇಕ್ ಹಾಕಬಹುದು ಅನ್ನೋದು ರಾಜ್ಯ congress ನ ಮಾಸ್ಟರ್ ಪ್ಲಾನ್. ಹಾಗಾದ್ರೆ ಯಾರು ಆ ನವ ನಾಯಕರು? ಮೂಡ ಪ್ರಕರಣದಲ್ಲಿ ಸಿಎಂ siddaramaiah ಬೆನ್ನಿಗೆ ನಿಲ್ಲುತ್ತಾ ನ್ಯಾಯ ದೇವತೆ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿರೋ ಕಮಲದಳ ಪಕ್ಷಗಳು ರಾಜ್ಯ congress ಮೇಲೆ ಆರೋಪಗಳ ಮೇಲೆ ಆರೋಪಗಳನ್ನ ಮಾಡ್ತಿವೆ. ಸಾಲು ಸಾಲು ಪ್ರಕರಣಗಳನ್ನ ದಾಖಲಿಸುತ್ತಲೇ ಇವೆ. ಜೊತೆಗೆ ರಾಜಭವನವನ್ನ ಬಳಸಿಕೊಂಡು ರಾಜ್ಯ congress ಗೆ ಪಿಕ್ಚರ್ ತೋರಿಸ್ತಾ ಇವೆ. ಆದ್ರೆ ಆಡಳಿತಾರೂಢ congress ಪಕ್ಷ ಮಾತ್ರ ವಿಪಕ್ಷಗಳ ವಿರುದ್ಧ ಒಂದೇ ಒಂದು ಹೊಸ ಕೇಸನ್ನು ದಾಖಲಿಸಿಲ್ಲ. ಯಾಕಿಷ್ಟು ಮೀನಾಮೇಷ, ಯಾಕಿಷ್ಟು ವಿಳಂಬ ಅನ್ನೋ ಪ್ರಶ್ನೆಗಳು ಮುನ್ನೆಲೆಗೆ ಬಂದಿವೆ. ಅಧಿಕಾರದಲ್ಲಿರೋ congress ಮನಸ್ಸು ಮಾಡಿದ್ರೆ ಕಮಲದಳ ಪಕ್ಷಗಳ ರೀತಿಯಲ್ಲಿ ಈ ಎರಡು ಪಕ್ಷಗಳ ನಾಯಕರ ಹಳೆ ಪ್ರಕರಣಗಳನ್ನ ಕೆದಕಿದ್ರೆ ಆರೋಪಗಳು ಸಿಗೋದಿಲ್ವಾ? ಅದ್ಯಾಕೆ bjp ನಾಯಕರ ವಿರುದ್ಧ ವಿವಿಧ ಸಾಮಾಜಿಕ ಕಾರ್ಯಕರ್ತರಿಂದ ಪ್ರಕರಣಗಳನ್ನು ದಾಖಲಿಸುತ್ತಿಲ್ಲ? ಅದ್ಯಾಕೆ ಕಮಲದಳ ಪಕ್ಷಗಳ ವಿರುದ್ಧ ಆಡಳಿತಾರೂಢ congress ಕಿಸಿಯೋಕೆ ಆಗ್ತಾ ಇಲ್ಲ ಅನ್ನೋ ಅನುಮಾನಗಳು ಎಲ್ಲರನ್ನೂ ಕಾಡುತ್ತಿವೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ ರಾಜ್ಯದ ಬಹುತೇಕ ಮೈನ್ ಸ್ಟ್ರೀಮ್ ಮಾಧ್ಯಮಗಳು bjp ಬೆನ್ನಿಗೆ ನಿಂತಿವೆ. congress ನಲ್ಲಿ ಒಂದು ಇಲಿ ಕಾಣಿಸಿದ್ರು ಅದನ್ನ ಮಾಧ್ಯಮಗಳು ಹುಲಿ ಅನ್ನೋ ರೀತಿ ಬಿಂಬಿಸುತ್ತಿವೆ. ಆದ್ರೆ ಕಮಲದಳ ಪಕ್ಷಗಳಲ್ಲಿ ಹುಲಿ ಕಾಣಿಸಿಕೊಂಡ್ರು ಅದು ಹುಲಿಯಲ್ಲ ಇರುವೆ ಅನ್ನೋ ರೀತಿ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ತೋರಿಸುತ್ತಿವೆ. ಹೀಗಾಗಿ ರಾಜ್ಯ congress ಗೆ ಮೇಲ್ನೋಟಕ್ಕೆ ಹಿನ್ನಡೆಯಾದಂತೆ ಕಂಡು ಬರ್ತಿದೆ. ಆದ್ರೆ ರಾಜ್ಯ congress ಸುಮ್ನೆ ಅಂತೂ ಕೂತಿಲ್ಲ. ತಮ್ಮ ವ್ಯಾಪ್ತಿಯಲ್ಲಿ ಏನೇನ್ ಮಾಡ್ಬೇಕು ಅಷ್ಟನ್ನು ಮಾಡಿ ಮುಗಿಸುತ್ತಿದೆ. congress ಕಮಲದಳ ಪಕ್ಷಗಳಿಗೆ ಕೊಡ್ತಾ ಇರೋ ಮಾಸ್ಟರ್ ಸ್ಟ್ರೋಕ್ ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಕಾಣದೇ ಇರಬಹುದು. ಆದ್ರೆ ಕೊನೆಗೆ ಔಟ್ಪುಟ್ ಬಂದೇ ಬರುತ್ತೆ. ಮೂಡ ಪ್ರಕರಣದಲ್ಲಿ siddaramaiah ಮೇಲೆ ನೇರ ಆರೋಪ ಇಲ್ಲದಿದ್ರು ಕಮಲದಳ ಪಕ್ಷಗಳು siddaramaiah ರಾಜೀನಾಮೆಗೆ ಪಟ್ಟು ಹಿಡಿದಿವೆ. ಅಷ್ಟೇ ಅಲ್ಲ, ಕಮಲದಳ ಪಕ್ಷಗಳ ಟಾರ್ಗೆಟ್ ಲಿಸ್ಟ್ ನಲ್ಲಿ siddaramaiah ಅಷ್ಟೇ ಅಲ್ಲ, ಡಿಕೆಶಿ, ಎಂಬಿ ಪಾಟೀಲ್, ಪ್ರಿಯಾಂಕ್ ಖರ್ಗೆ, ದಿನೇಶ್ ಗುಂಡೂರಾವ್ ಮತ್ತು ಸಂತೋಷ್ ಲಾಡ್ ಇದ್ದಾರೆ. ಹೀಗಾಗಿ ಈ ನಾಯಕರ ವಿರುದ್ಧ ಏನೆಲ್ಲ ಹಳೆ ಪ್ರಕರಣಗಳಿವೆ ಅಂತೇಳಿ bjp ನಾಯಕರು ಕೆದಕ್ತಾ ಕೂತಿದ್ದಾರೆ. ಈ ಆರು ಮಂದಿಯನ್ನ ಸೈಡ್ ಲೈನ್ ಮಾಡಿದ್ರೆ ರಾಜ್ಯ congress ಅನ್ನ ಕಟ್ಟಿ ಹಾಕಬಹುದು ಅನ್ನೋದು ಕಮಲದಳ ನಾಯಕರ ಅಸಲಿ ಲೆಕ್ಕಾಚಾರ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ರಾಜ್ಯ congress ಏನ್ ಬಳೆ ತೊಟ್ಕೊಂಡು ಕೂತಿಲ್ಲ. bjp ನಾಯಕರ ತರ ಬೊಂಬಡ ಬಾರಿಸಿ ಸೀನ್ ಕ್ರಿಯೇಟ್ ಮಾಡದೇ ಇದ್ರು ಒಳಗೊಳಗೆ BJPಯ ಎಂಟು ಮತ್ತು jds ನ ಒಬ್ಬರ ವಿರುದ್ಧ ತುಂಬಾ ಸ್ಟ್ರಾಂಗ್ ಆಗಿ ದೂರುಗಳನ್ನ ಕೊಡೋದಕ್ಕೆ ಪ್ಲಾನ್ ಮಾಡಿದೆ. ಸದ್ಯ ರಾಜ್ಯಪಾಲರು ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡದೆ ತಾರತಮ್ಯವೆಸಗಿರಬಹುದು. ಆದ್ರೆ ರಾಜ್ಯ ಸರ್ಕಾರ ಈ ಕುರಿತು ಸುಪ್ರೀಂ ಕೋರ್ಟ್ ಮತ್ತು ರಾಷ್ಟ್ರಪತಿಗಳ ಮೊರೆ ಹೋಗೋ ಸಾಧ್ಯತೆ ಇದೆ. ಆಗ ಕಮಲದಳ ಪಕ್ಷಗಳ ನವ ನಾಯಕರ ವಿರುದ್ಧದ ಬಂಡವಾಳ ಬಟಾ ಬಯಲಾಗೋದು ಗ್ಯಾರಂಟಿ. ಹಾಗಾದ್ರೆ ರಾಜ್ಯ congress ಟಾರ್ಗೆಟ್ ಲಿಸ್ಟ್ ನಲ್ಲಿರೋ ಆ ನವ ನಾಯಕರು ಯಾರು ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. Number one, B S Yediyurappa. ಮಾಜಿ ಸಿಎಂ bsyediyurappa ಅವರ ವಿರುದ್ಧ ಈಗಾಗಲೇ ಅಪ್ರಾಪ್ತೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವ ಆರೋಪ ಕೇಳಿ ಬಂದಿದೆ. ಇದು ವಿಚಾರಣಾ ಹಂತದಲ್ಲೂ ಇದೆ. ಜೊತೆಗೆ ಅಪ್ರಾಪ್ತೆಯ ತಾಯಿ ದೂರುದಾರಿಯ ಅನುಮಾನಾಸ್ಪದ ಸಾವಿನ ತನಿಖೆಯೂ ನಡೀತಾ ಇದೆ. ಈ ಪ್ರಕರಣವನ್ನ ಟೈಟ್ ಮಾಡಿದ್ರೆ ಸಾಕು, bsy ವಿರುದ್ಧ ಗಂಭೀರ ಆರೋಪಗಳ ಪ್ರಬಲ ಸಾಕ್ಷಿಗಳು ಸಿಕ್ಕೇ ಸಿಗ್ತವೆ. ಇದು ಮೂಡ ಪ್ರಕರಣಕ್ಕಿಂತ ತುಂಬಾ ಗಂಭೀರ ಪ್ರಕರಣವಾಗುತ್ತೆ. ಜೊತೆಗೆ ಈ ಪ್ರಕರಣದಲ್ಲಿ ಒಂದೊಮ್ಮೆ bsy ಜೈಲು ಪಾಲಾದ್ರೆ ರಾಜ್ಯ BJPಯ ಅಸ್ತಿತ್ವವೇ ಅಲುಗಾಡುತ್ತೆ. ಪ್ರಧಾನಿ modi ಅವರಿಗೂ ಭಾರಿ ಮುಖಭಂಗ ಎದುರಾಗೋದು ಗ್ಯಾರಂಟಿ.
Number two, B Y Vijayendra. B Y Vijayendra ಅವರ ಮೇಲೆ ಅಕ್ರಮ ಆಸ್ತಿ ಗಳಿಕೆ ಆರೋಪವಿದೆ. ಖುದ್ದು bjp ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ vijayendra ಅವರ ಅಕ್ರಮ ಆಸ್ತಿ ಬಗ್ಗೆ ಪುಂಖಾನುಪುಂಖವಾಗಿ ಮಾಧ್ಯಮಗಳ ಮುಂದೆ ಪುಂಗಿದ್ದಾರೆ. ಜೊತೆಗೆ ಆರ್ಟಿಜಿಎಸ್ ಮತ್ತು ಚೆಕ್ಗಳ ಮೂಲಕ ಲಂಚ ಪಡೆದ ಆರೋಪ ಕೂಡ bsy ಮತ್ತು ಬಿವೈ vijayendra ಅವರ ಮೇಲಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಸ್ವಲ್ಪ ಗ್ರೌಂಡ್ ವರ್ಕ್ ಮಾಡಿಸಿದ್ರೆ ಅಸಲಿ ಸಾಕ್ಷ್ಯಗಳು ಸಿಕ್ಕರು ಸಿಗಬಹುದು. ಪ್ರಬಲ ಸಾಕ್ಷ್ಯಗಳನ್ನ ಹುಟ್ಟು ಹಾಕಿದ್ರೆ ಅಥವಾ ತಂದು ಕೋರ್ಟ್ನಲ್ಲಿ ನಿಲ್ಲಿಸಿದ್ರೆ ಖಂಡಿತ vijayendra ಗೆ ಅಸಲಿ ಕಾನೂನು ಸಂಕಷ್ಟ ಶುರುವಾಗೋದು ಗ್ಯಾರಂಟಿ. ಜೊತೆಗೆ bsy ಗೆ ಎರಡ್ ಸಾವಿರದ ಎಂಟಕ್ಕಿಂತ ಮೊದಲು ಎಷ್ಟು ಆಸ್ತಿ ಇತ್ತು, ಚುನಾವಣಾ ಟೈಮಲ್ಲಿ ಅವರೇ ಘೋಷಿಸಿಕೊಂಡಿರೋ ಆಸ್ತಿ ಎಷ್ಟಿತ್ತು, ಈಗ ಎಷ್ಟಾಗಿದೆ, vijayendra ಆಸ್ತಿ ಎಲ್ಲೆಲ್ಲಿದೆ, ಬೇನಾಮಿ ಆಸ್ತಿ ಏನಾದ್ರೂ ಇದೆಯಾ, ಇಂಥ ಸೂಕ್ಷ್ಮ ಸಂಗತಿಗಳನ್ನ ಕೆದಕಿ ನೋಡಿದ್ರೆ ರಾಜ್ಯ ಸರ್ಕಾರಕ್ಕೆ ಮೂಡ ವಾಲ್ಮೀಕಿಗಿಂತ ಪ್ರಬಲ ಅಸ್ತ್ರಗಳು ಸಿಕ್ಕೇ ಸಿಗ್ತವೆ. ಆದ್ರೆ ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ಮಿಂಚಿನ ವೇಗದಲ್ಲಿ ತನಿಖೆ ನಡೆಸಬೇಕಾಗಿದೆ. ಸಿಗೋ ಪ್ರತಿ ಸಣ್ಣ ಅನುಮಾನಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು. ಆಗ vijayendra ಅವರಿಗೆ ಬಿಸಿ ಮುಟ್ಟಿಸಬಹುದು ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. Number three, H D Kumaraswamy. H D Kumaraswamy ಅವರ ವಿರುದ್ಧ ಈಗಾಗಲೇ ಗಣಿ ಅಕ್ರಮ ಆರೋಪ ಕೇಳಿ ಬಂದಿದೆ. ಈ ಬಗ್ಗೆ ಈಗಾಗಲೇ ಲೋಕಾಯುಕ್ತರು ತನಿಖೆ ನಡೆಸಿ ಚಾರ್ಜ್ ಶೀಟ್ ಕೂಡ ಸಲ್ಲಿಸಿದ್ದಾರೆ. ಆದ್ರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಕ್ಕೆ ರಾಜ್ಯಪಾಲರು ಮೀನಾಮೇಷ ಎಣಿಸುತ್ತಿದ್ದಾರೆ. ಸಹಿ ಮ್ಯಾಚ್ ಆಗ್ತಿಲ್ಲ, ದಾಖಲೆ ಸರಿಯಿಲ್ಲ, ಇದರಲ್ಲಿ ಏನೋ ಅನುಮಾನ ಇದೆ ಅಂತಿದ್ದಾರೆ. ಆ ಮೂಲಕ ಅದಿಲ್ಲ ಇದಿಲ್ಲ ಅಂತೇಳಿ ಪೋಸ್ಟ್ಪೋನ್ ಮಾಡ್ತಿದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ರಚಿಸಿ ಈ ಪ್ರಕರಣದಲ್ಲೂ ಮತ್ತಷ್ಟು ಪ್ರಬಲ ಸಾಕ್ಷ್ಯಗಳನ್ನ ಕಲೆ ಹಾಕಬೇಕಾಗಿದೆ. ಆ ಮೂಲಕ ರಾಜ್ಯಪಾಲರು ಕೂಡ ರಿಜೆಕ್ಟ್ ಮಾಡದಂತ ಗಂಭೀರ ವಿಷಯಗಳನ್ನ ಮುಂದಿಟ್ರೆ ಕುಮಾರಸ್ವಾಮಿ ಅವರನ್ನ ರಾಜ್ಯ congress ಕಟ್ಟಿ ಹಾಕಬಹುದಾಗಿದೆ. Number four, Bommai. Basavaraj Bommai ಅವರು ಸಿಎಂ ಆಗಿದ್ದಾಗ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಕೇಳಿ ಬಂದಿತ್ತು. ಈ ಪ್ರಕರಣ ಈಗಾಗಲೇ ತನಿಖಾ ಹಂತದಲ್ಲಿದೆ. ಈ ಪ್ರಕರಣದಲ್ಲೂ ಮಧ್ಯಂತರ ವರದಿ ತರಿಸಿಕೊಂಡು ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಏನೆಲ್ಲ ತಪ್ಪುಗಳಾಗಿದ್ವು, ಯಾವ್ಯಾವ ಇಲಾಖೆಯಲ್ಲಿ ಫಾರ್ಟಿ ಪರ್ಸೆಂಟ್, ಫಿಫ್ಟಿ ಪರ್ಸೆಂಟ್ ಮತ್ತು ಸಿಕ್ಸ್ಟಿ ಪರ್ಸೆಂಟ್ ಕಮಿಷನ್ ಪಡೀತಾ ಇದ್ರು ಅನ್ನೋದನ್ನ ಜನರ ಮುಂದಿಡಬೇಕಾಗಿದೆ. ಜೊತೆಗೆ ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿ ಕಳಿಸಿಕೊಡಬೇಕಾಗಿದೆ. ಫಾರ್ಟಿ ಪರ್ಸೆಂಟ್ ಕಮಿಷನ್ ಪ್ರಕರಣ ಒಂದು ಸರಿಯಾಗಿ ಹೊರಬಂದ್ರೆ, ಅಂದ್ರೆ ಪ್ರಬಲ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿದ್ರೆ ಬೊಮ್ಮಾಯಿ ಅಷ್ಟೇ ಅಲ್ಲ, ಬೊಮ್ಮಾಯಿ ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ದ ಹಲವು bjp ನಾಯಕರು ಕಂಬಿ ಎಣಿಸಬೇಕಾಗಿ ಬರುತ್ತೆ. Number five, doctor K Sudhakar. ರಾಜ್ಯ congress ಟಾರ್ಗೆಟ್ ಲಿಸ್ಟ್ ನಲ್ಲಿರೋ ಮತ್ತೊಬ್ಬ bjp ನಾಯಕ ಅಂದ್ರೆ ಅದು ಸಂಸದ ಡಾಕ್ಟರ್ ಕೆ ಸುಧಾಕರ್. ಇವರ ಮೇಲೆ ಕೋವಿಡ್ ಹಗರಣದ ಆರೋಪವಿದೆ. ಈ ಪ್ರಕರಣದಲ್ಲಿ ಈಗಾಗಲೇ ರಾಜ್ಯ ಸರ್ಕಾರದ ಕೈಗೆ ಮಧ್ಯಂತರ ತನಿಖಾ ವರದಿ ಸೇರಿದೆ. ಇದರಲ್ಲಿ ಸಾವಿರಾರು ಕೋಟಿ ಅವ್ಯವಹಾರ ನಡೆದಿರೋದು ಪತ್ತೆಯಾಗಿದೆ. ಸದ್ಯ ತನಿಖಾ ವರದಿಯನ್ನ ಸ್ಟಡಿ ಮಾಡ್ತಿರೋ ರಾಜ್ಯ ಸರ್ಕಾರ ಪ್ರಬಲ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕುವ ನಿಟ್ಟಿನಲ್ಲಿ ಪ್ರಯತ್ನ ನಡೆಸುತ್ತಿದೆ. ಹೀಗಾಗಿ ಒಂದೊಮ್ಮೆ ಕೋವಿಡ್ ಹಗರಣದ ಆರೋಪದಲ್ಲಿ ತಪ್ಪು ಸಾಬೀತಾದ್ರೆ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಅತಿ ದೊಡ್ಡ ಕಾನೂನು ಸಂಕಷ್ಟ ತಪ್ಪಿದ್ದಲ್ಲ. Number six, R Ashok. ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ವಿರುದ್ಧ ಬೆಂಗಳೂರಿನ ಬಿಎಂ ಕಾವಲಿನಲ್ಲಿ ಸುಮಾರು ಎರಡು ಸಾವಿರದ ಐನೂರು ಎಕರೆ ಅಕ್ರಮ ಭೂಮಿ ಹಂಚಿಕೆ ಆರೋಪ ಇದೆ. ಈ ಪ್ರಕರಣದ ಬಗ್ಗೆ ರಾಜ್ಯ congress ಮಹತ್ವದ ದಾಖಲೆ ಕಲೆ ಹಾಕುತ್ತಿದೆ. ಇತ್ತೀಚೆಗೆ ಈ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿದ್ದ ಕೆಪಿಸಿಸಿ ಮಾಧ್ಯಮ ಮತ್ತು ಸಂವಹನ ವಿಭಾಗದ ಅಧ್ಯಕ್ಷ ರಮೇಶ್ ಬಾಬು ಕೆಲ ಮಹತ್ವದ ಅಂಶಗಳನ್ನ ಮಾಧ್ಯಮಗಳ ಮುಂದಿಟ್ಟಿದ್ರು. ಹೀಗಾಗಿ ಮುಂದಿನ ದಿನಗಳಲ್ಲಿ ಆರ್ ಅಶೋಕ್ ಅವರಿಗೂ ಕಾನೂನಿನ ಸಂಕಷ್ಟ ತಪ್ಪಿದ್ದಲ್ಲ.
Number seven Janardhan Reddy. Janardhan Reddy ಅವರ ಮೇಲೆ ಈಗಾಗಲೇ ಅಕ್ರಮ ಗಣಿಗಾರಿಕೆ ಆರೋಪ ಇದೆ. ಇವರು bjp ಸೇರಿದ ತಕ್ಷಣ ಮಿಸ್ಟರ್ ಕ್ಲೀನ್ ಆಗಲು ಸಾಧ್ಯವೇ ಇಲ್ಲ. ಆದ್ರೆ siddaramaiah ವಿರುದ್ಧ ಮತ್ತು ಸರ್ಕಾರದ ವಿರುದ್ಧ ಜನಾರ್ದನ್ ರೆಡ್ಡಿ ಗಂಭೀರ ಆರೋಪಗಳನ್ನ ಮಾಡ್ತಿದ್ದಾರೆ. ಇದರಿಂದ ರಾಜ್ಯ congress ರೆಡ್ಡಿ ಅವರನ್ನ ತಮ್ಮ ಟಾರ್ಗೆಟ್ ಲಿಸ್ಟ್ ನಲ್ಲಿ ಸೇರಿಸಿಕೊಂಡಿದೆ. ನಿಮ್ಗೆ ಗೊತ್ತಿರಲಿ, ಜನಾರ್ದನ್ ರೆಡ್ಡಿ ಕುಟುಂಬದ ವಿರುದ್ಧ ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹನ್ನೊಂದರ ಅವಧಿಯಲ್ಲಿ ಆದಾಯಕ್ಕಿಂತ ಶೇಕಡ ಇಪ್ಪತ್ತೈದು ಪಾಯಿಂಟ್ ಎರಡು ಏಳರಷ್ಟು ಹೆಚ್ಚಿನ ಅಕ್ರಮ ಆಸ್ತಿಯನ್ನ ಹೊಂದಿರೋದು ಲೋಕಾಯುಕ್ತ ತನಿಖೆಯಲ್ಲಿ ಸಾಬೀತಾಗಿದೆ. ಈ ವೇಳೆ ಅವರು ಸಚಿವರಾಗಿದ್ದು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಡಿ ವಿಚಾರಣೆಗೆ ಅನುಮತಿ ನೀಡುವಂತೆ ಕೋರಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಇಪ್ಪತ್ತೇಳರಂದು ಅಂತಿಮ ವರದಿ ಸಲ್ಲಿಕೆಯಾಗಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಹದಿಮೂರರಂದು ವಿಚಾರಣೆಗೆ ಅನುಮತಿ ನೀಡುವಂತೆ ರಾಜ್ಯಪಾಲರಿಗೆ ಅಭಿಯೋಜನೆಗೆ ಅನುಮತಿಗಾಗಿ ಮನವಿ ಮಾಡಲಾಗಿತ್ತು. ಬಳಿಕ ರಾಜ್ಯಪಾಲರು ಕೆಲವೊಂದು ಸ್ಪಷ್ಟೀಕರಣ ಕೇಳಿದ್ದು, ಲೋಕಾಯುಕ್ತ ಪೊಲೀಸರು ಸ್ಪಷ್ಟೀಕರಣ ನೀಡಿದ್ದಾರೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಜನಾರ್ದನ್ ರೆಡ್ಡಿಗೆ ಮತ್ತೆ ಕಾನೂನು ಸಂಕಷ್ಟ ಶುರುವಾಗೋದು guarantee. Number eight Shashikala Jolle. Shashikala Jolle ಸಚಿವೆಯಾಗಿದ್ದಾಗ ಅಂಗನವಾಡಿಗಳಿಗೆ ಮೊಟ್ಟೆ ಪೂರೈಕೆ ಗುತ್ತಿಗೆ ನೀಡಲು ಕಿಕ್ ಬ್ಯಾಕ್ ಪಡೆದಿದ್ದಾರೆ ಎಂದು ಆರೋಪಿಸಿ ಲೋಕಾಯುಕ್ತದಲ್ಲಿ ದೂರು ದಾಖಲಾಗಿತ್ತು. ಅದರನ್ವಯ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಡಿ ಎಫ್ಐಆರ್ ದಾಖಲಿಸಿ ತನಿಖೆ ಕೈಗೆತ್ತಿಕೊಳ್ಳಲು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ರಾಜ್ಯಪಾಲರಿಗೆ ಲೋಕಾಯುಕ್ತ ಪೊಲೀಸರು ಮನವಿ ಮಾಡಿದ್ರು. ಆದ್ರೆ ಈ ಮನವಿಯನ್ನ ರಾಜ್ಯಪಾಲರು ತಿರಸ್ಕರಿಸಿದ್ದಾರೆ. ಆದ್ರೆ ಈ ಕುರಿತು ರಾಜ್ಯ ಸರ್ಕಾರ ಇನ್ನಷ್ಟು ಮಹತ್ವದ ದಾಖಲೆಗಳು ಮತ್ತು ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿ ಮತ್ತೆ ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿ ಪಡೆಯಲು ಮುಂದಾಗಬೇಕಾಗಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಯಾವ ಪ್ರಕರಣವನ್ನು ರಾಜ್ಯ ಸರ್ಕಾರ ಸುಮ್ಮನೆ ಬಿಡಲು ಸಾಧ್ಯವೇ ಇಲ್ಲ. Number nine Murugesh Nirani. ಇನ್ನು ಮಾಜಿ ಸಚಿವ ಮುರುಗೇಶ್ ನಿರಾಣಿ ಬೃಹತ್ ಕೈಗಾರಿಕಾ ಸಚಿವರಾಗಿದ್ದ ವೇಳೆ ಇನ್ವೆಸ್ಟ್ ಕರ್ನಾಟಕ ವಿಡಿಯೋ ಚಿತ್ರೀಕರಣ ವಿಚಾರದಲ್ಲಿ ಅಕ್ರಮ ಎಸಗಿದ್ರು ಎಂಬ ಆರೋಪವಿದೆ. ಇನ್ವೆಸ್ಟ್ ಕರ್ನಾಟಕ ಎರಡು ಸಾವಿರದ ಇಪ್ಪತ್ತೆರಡು ಎಂಬ ಹೆಸರಿನಲ್ಲಿ ಎರಡು ನಿಮಿಷಗಳ ಕಾಲಾವಕಾಶದ ಮೂರು ತ್ರೀ ಡಿ ವಿಡಿಯೋಗಳಿಗೆ ನಾಲ್ಕು ಕೋಟಿ ರೂಪಾಯಿಗಿಂತ ಹೆಚ್ಚು ಪಾವತಿಸಲಾಗಿದೆ. ಮುಂಬೈ ಮೂಲದ ಕಂಪನಿಗೆ ಟೆಂಡರ್ ನೀಡಲಾಗಿದ್ದು, ಕಾನೂನು ಬಾಹಿರವಾಗಿ ಸರ್ಕಾರದ ಹಣವನ್ನ ಬಿಡುಗಡೆ ಮಾಡಿಸಿ ಅಕ್ರಮ ಎಸಗಿದ್ದಾರೆ ಅಂತ ಹೇಳಲಾಗಿದೆ. ಈ ಬಗ್ಗೆ ತನಿಖೆಗೆ ಪ್ರಾಸಿಕ್ಯೂಷನ್ಗೆ ಒಪ್ಪಿಗೆ ಕೋರಿ ರಾಜ್ಯಪಾಲರಿಗೆ ಲೋಕಾಯುಕ್ತ ಮನವಿ ಮಾಡಿತ್ತು. ಆದ್ರೆ ಈ ಬಗ್ಗೆ ಮಾಹಿತಿ ಕೋರಿದ್ದ ರಾಜ್ಯಪಾಲರಿಗೆ ಸ್ಪಷ್ಟೀಕರಣ ನೀಡಲಾಗಿದೆ ಅಂತ ಹೇಳಲಾಗ್ತಿದೆ. ಹೀಗಿದ್ರು ರಾಜ್ಯಪಾಲರು ಇನ್ನೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡದೇ ಇರೋದು ಹತ್ತು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಅದೇನೇ ಇರ್ಲಿ, ರಾಜ್ಯ congress ಮೇಲೆ ಮೂಡ ಮತ್ತು ವಾಲ್ಮೀಕಿ ಹಗರಣಗಳನ್ನ ಮೆತ್ತಿ ಕುಹಕವಾಡ್ತಿರೋ ಬಿಜೆಪಿಗರಿಗೆ ರಾಜ್ಯ congress ಕೂಡ ಅಷ್ಟೇ ಗಂಭೀರ ತಿರುಗೇಟನ್ನ ಕೊಡೋದಕ್ಕೆ ಮುಂದಾಗಿದೆ. ಸದ್ಯ ಈ ಒಂಬತ್ತು ಮಂದಿ ನಾಯಕರನ್ನ ಟಾರ್ಗೆಟ್ ಮಾಡಿರೋ ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಇನ್ನೂ ಅದ್ಯಾರನ್ನ ಟಾರ್ಗೆಟ್ ಮಾಡುತ್ತೋ ಕಾದು ನೋಡಬೇಕಾಗಿದೆ. ಜೊತೆಗೆ ಕಮಲದಳ ಪಕ್ಷಗಳು ಸರ್ಕಾರದ ಮೇಲೆ ಗೂಬೆ ಕೂರಿಸೋದಕ್ಕೆ ಮುಂದಾಗಿರೋದ್ರಿಂದ ರಾಜ್ಯ ಸರ್ಕಾರದ ಪ್ರತಿ ಶಾಸಕರು, ಸಚಿವರು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗಿದೆ. ಪ್ರತಿ ಸಣ್ಣ ವಿಷಯವನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿ ತೀರ್ಮಾನ ತೆಗೆದುಕೊಳ್ಳಬೇಕಾಗಿದೆ. ಹಾಗಾದ್ರೆ ರಾಜ್ಯ congress ಸದ್ಯದಲ್ಲೇ ಈ ನವನಾಯಕರಿಗೆ ನಕ್ಷತ್ರಗಳನ್ನು ತೋರಿಸುತ್ತಾ, ಪ್ರಬಲ ಸಾಕ್ಷ್ಯಾಧಾರಗಳನ್ನ ರಾಜ್ಯಪಾಲರು ಮತ್ತು ನ್ಯಾಯಾಲಯದ ಮುಂದಿಡುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.